ಕನ್ನಡ ಜಾಣ ಜಾಣೆ ನಮಸ್ಕಾರ. ಬಿಗ್ ಬಾಸ್ ಪಟ್ಟಿ ರಿವಿಲ್ ಆಗಿದೆ. ಯಾರ್ಯಾರು ಹೋಗ್ತಾರೆ ಬಿಗ್ ಬಾಸ್ಗೆ ಅಂತೇಳಿ ಅದು ಅಧಿಕೃತವಾಗಿ ಅಲ್ಲದೆ ಹೋದರೂ ಸಹ ನಮಗೆ ಬಲ್ಲ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ನಿಮಗೆ ಅದ ರೋಚಕವಾದ ಹೆಸರುಗಳನ್ನ ಹೇಳ್ತಾ ಹೋಗ್ತೀನಿ. ನೀವು ಕೇಳ್ಬೋದು, ಅಲ್ಲೇ ಕನ್ನಡ ಬಿಗ್ ಬಾಸ್ ಮುಗಿತಾ ಬಂತು, ಅರ್ಧಕ್ಕಿಂತ ಜಾಸ್ತಿ ಆಗೋಗಿದೆ, ಇದ್ಯಾವುದಪ್ಪ ಹೊಸ ಬಿಗ್ ಬಾಸ್ ಅಂತ. ಅದು ರೀಲ್ ಬಿಗ್ ಬಾಸು, ಇದು ರಿಯಲ್ ಬಿಗ್ ಬಾಸು. ಎಂತೆಂಥ ಮಹಾನ್ ಭಾವರುಗಳು ಬಿಗ್ ಬಾಸ್ ಹೋಗ್ತಾರೆ ಅಂತ ಹೇಳ್ತೀನಿ. ಮತ್ತು ನಮ್ಮ ಸಿದ್ದರಾಮಯ್ಯನವ್ರಿಗೆ ರಾಜ್ಯದ ಹಿತ ಅದು ಕೇಂದ್ರದಿಂದ ನಮ್ಮ ರಾಜ್ಯಕ್ಕೆ ಈ ಥರ ಅನ್ಯಾಯ ಆಗಿದೆ ಮತ್ತೊಂದು ಇದೆಲ್ಲ ಬರೀ ಬೂಟಾಟಿಕೆನ. ಮತ್ತು ಬೀದಿಲಿ ನಿಂತ್ಕೊಂಡು ಸುಮ್ಮನೆ ಬಾಯಿ ಬಡ್ಕೊಳೋ ವಿರೋಧ ಪಕ್ಷದವರು ಇವರೆಲ್ಲ ರಾಜ್ಯಕ್ಕೂ ಇವ್ರಿಗೂ ಸಂಬಂಧನೇ ಇಲ್ವಾ? ಬರೀ ದೆಹಲಿಯ ದಣಿಗಳನ್ನ ಅವರ ಪಕ್ಷದವ್ರು ಮಿಶ್ರದಷ್ಟೇ ಕೆಲಸ. ಯಾಕೆ ಇವರೆಲ್ಲ ರಾಜ್ಯ ಅಂತ ಬಂದು ಕರ್ನಾಟಕ ಅಂತ ಬಂದಾಗ ಒಗ್ಗಟ್ಟಾಗಿರಲ್ಲ, ಇದರಲ್ಲೂ ರಾಜಕೀಯ ಮಾಡ್ತಾರಲ್ಲ, ಇಂಥ ಮಾನಗೇಡಿಗಳಿಗೆ ಏನು ಹೇಳ್ಬೇಕು ಇವತ್ತು? ಇದೆಲ್ಲ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣೆಯರು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ ಬಿಗ್ ಬಾಸ್ ಸ್ಟೋರಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನೆನೆ ಮೊನ್ನೆ ಸಿದ್ದರಾಮಯ್ಯನವರು ಮತ್ತು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇಬ್ಬರು ಸಹ ಡೆಲ್ಲಿಗೆ ಹೋಗಿದ್ದಾರೆ, ಮೋದಿಯವ್ರನ್ನ ಮೀಟ್ ಮಾಡಿದ್ದಾರೆ. ಒಂದು ರಾಜ್ಯದ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ದೇಶದ ಪ್ರಧಾನಿ ಮೀಟ್ ಮಾಡೋದು ಮಾಮೂಲಿ. ಆದರೆ ನಮ್ಮ ರಾಜ್ಯಕ್ಕೆ ಬರಬೇಕಂತ ಪಾಲ್ಗಳನ್ನು ಮತ್ತೊಂದನ್ನ ಕೇಳಕ್ಕೆ ಹೋಗಿದ್ದಾರೆ, ಸರಿ ಅದು. ಆದರೆ ರಾಜ್ಯಕ್ಕೆ ಬರಬೇಕಾದಂಥ ಪಾಲ್ಗಳನ್ನ ಕೇಳುವಾಗ ನಿಮ್ಮದಲ್ಲದ ಬೇರೆ ಒಂದು ಪಕ್ಷ ಇರ್ಬೇಕಾದ್ರೆ ನೀವು ಕರ್ನಾಟಕದ ಬೇರೆ ಬೇರೆ ವಿರೋಧ ಪಕ್ಷದ ನಾಯಕರು, ಅದು BJPಯ ಕೇಂದ್ರದ BJP government ಇರೋದ್ರಿಂದ ಇಲ್ಲಿ ಕರ್ನಾಟಕದಲ್ಲಿ ಅವ್ರದೇ ಪಕ್ಷದ ನಾಯಕರುಗಳನ್ನ ಅಥವಾ ಬೇರೆ ಕೇಂದ್ರದಲ್ಲಿ ಮಂತ್ರಿ ಆಗಿರ್ತಕ್ಕಂಥ ಕನ್ನಡದವ್ರನ್ನ ಮತ್ತು ಬೇರೆ ಬೇರೆ ಕ್ಷೇತ್ರದ ಒಂದಷ್ಟು ಎಕ್ಸ್ಪರ್ಟ್ಗಳನ್ನ ಜೊತೆ ಒಂದು ಟೀಮ್ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕಲ್ವಾ? ಅವ್ರು ಬಂದಿಲ್ಲ ಅಂದ್ರೆ ಆಮೇಲೆ ನೀವು ಕರೆಯೋದು ಕರೀರಿ, ಸಾರ್ವಜನಿಕರಿಗೆ ಹೇಳ್ಬೇಕಾಗಿತ್ತು, ನೋಡಿ ಕರೆದಿದ್ವಿ ಬಂದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನಾರು ಹೇಳ್ಬೇಕಾಗಿತ್ತು. ಯಾಕೆಂದ್ರೆ ಬಡ್ಜೆಟಲ್ಲಿ ಕರ್ನಾಟಕ ಅನ್ಯಾಯ ಆಗಿದೆ, ನಮ್ಮ ಪಾಲು ನಮಗೆ ಸರಿಯಾಗಿ ಸಿಕ್ಕಿಲ್ಲ, ಮೊದಲಿನ ದೊಡ್ಡಕ್ಕೆ ಹೋಗಿದೆ ನಮ್ಮ ಇಡೀ ಸೌತ್ ಇಂಡಿಯಾ, ಅದರಲ್ಲೂ ನಮ್ಮ ಕರ್ನಾಟಕದ ಪಾಲು ತಗೊಂಡೋಗಿ ನಾರ್ತ್ ಇಂಡಿಯಾಗೆ ಹಂಚ್ತಾ ಇದ್ದಾರೆ, ನಮ್ಮ ಪಾಲು ನಮಗೆ ಕೊಡ್ತಾ ಇಲ್ಲ, 1 ರೂಪಾಯಿ ತಗೊಂಡೋಗಿ ಇಂತಿಷ್ಟು ಪೈಸೆ ಲೆಕ್ಕದಲ್ಲಿ ನಮ್ಗೆ ಕೊಡ್ತಾ ಇದ್ದಾರೆ ಅನ್ನೋ ದೊಡ್ಡ ಕೂಗು, ತಾರತಮ್ಯ ಅದು ಮಾಡ್ತಾ ಇರೋದಂತೂ ನಿಜ. ಅದರಲ್ಲೂ ಸಹ ಫೈನಾನ್ಸ್ ಕಮಿಷನ್ ಏನು ಹೇಳುತ್ತೆ ಅಂದರೆ ಬೆಂಗಳೂರಿಗೆ ಒಂದು 6,000 ಕೋಟಿ ಸಪ್ರೇಟಾಗಿ ಕೊಡಬೇಕು. ಅದು ನೀರಿರ್ಬೋದು, ಬೆಂಗಳೂರು ಹೊರವಲಯದ ರಸ್ತೆಗಳಿರ್ಬೋದು, ಯಾಕಂದರೆ ಜಗತ್ತಿನ ಬೇರೆ ಬೇರೆ ಭಾಗದ ಜನಗಳೆಲ್ಲ ಬೆಂಗಳೂರು ವಾಸ ಮಾಡ್ತಾರೆ, ಹಂಗಾಗಿ ವಿಶೇಷವಾಗಿ ಕೊಡಬೇಕು ಅಂತ 6,000 ಕೋಟಿ ಹೇಳಿತ್ತು. ಮತ್ತು ಭದ್ರಾ ಮೇಲ್ದಂಡೆ ಯೋಜನೆಗೆ ಇವರೇ ಬಡ್ಜೆಟಲ್ಲಿ ಅನೌನ್ಸ್ ಮಾಡಿದ್ರು ನಿರ್ಮಲಾ ಸೀತಾರಾಮನ್ ಅವರು, 5,000 ಕೋಟಿ ಸಪ್ರೇಟಾಗಿ ಕೊಡ್ತೀವಿ ಅಂತ. ಬರೀ ಹೆಸರು ಹೇಳಿದ್ರಷ್ಟೇ ಪತ್ರದ ಮೇಲೆ ಯಾವುದೂ ಕೊಟ್ಟಿಲ್ಲ. ಸುಮಾರು ಹತ್ತತ್ರ 12,000 ಕೋಟಿ ರೂಪಾಯಿನ ನಮ್ಮ ರಾಜ್ಯಕ್ಕೆ ಕೊಡಬೇಕು ಅಂತೇಳಿ ಸಿದ್ದರಾಮಯ್ಯನವರು ಮತ್ತು DK Shivakumar ಕೇಳಕ್ಕೆ ಹೋಗಿದ್ದಾರೆ. ಖಂಡಿತ ಅಟ್ಲೀಸ್ಟ್ ವಿರೋಧ ಪಕ್ಷದವ್ರು ಕರ್ಕೊಂಡು ಹೋಗ್ಬೇಕಲ್ವಾ, ಇದು ಪ್ರಾಮಾಣಿಕವಾಗಿರ್ಬೇಕಲ್ವಾ? ಬರೀ ಬೂಟಾಟಿಕೆ ಆಗ್ಬಿಟ್ರೆ ನಿಮ್ದೆಲ್ಲ ಬೇರೆ ವಿಚಾರಕ್ಕೆಲ್ಲ ಒಂದಾಗಿರ್ತೀರ. ಇದಕ್ಕೆ ನಿಮ್ಮ ವೈಯಕ್ತಿಕ ಕೆಲಸ ಅಲ್ಲ. ಅದೇ ನಿಮ್ಮ ವೈಯಕ್ತಿಕ ಏನಾದ್ರು ಮದುವೆನೋ ಮುಂಜಿನೋ ಮುಗ್ದೋನೋ ಅಂದರೆ ಎಲ್ಲ ಮುನಿಸ್ಬಿಟ್ಟು ಹೋಗಿ ಕರಿತೀರಾ, ಅವರು ಬರ್ತಾರೆ. ಈಗೇನಾಗಿದೆ ನಿಮ್ಗಳಿಗೆಲ್ಲ?
ರಾಜ್ಯ ಯಾರಿಗೂ ಬೇಕಾಗಿಲ್ವಾ? ಮತ್ತೆ ಈ ವಿರೋಧ ಪಕ್ಷದವ್ರು ಸುಮ್ಮನೆ ಆದ್ಬೀದಲ್ಲಿ ನಿಂತ್ಕೊಂಡು ಲಬಲಬ ಒಂದು ಬಾಯಿ ಬಡ್ಕೊಳೋದಕ್ಕಿಂತ ಕೈ ಜೋಡಿಸ್ಬೇಕಲ್ಲ ನೀವು. ಹಿಂದೆ ಪಕ್ಷ ಏನು ಬೇಕಾಗಿರಲಿ, ಸಿದ್ಧಾಂತ ಏನು ಬೇಕಾಗಿರಲಿ. ಅನಂತ್ ಕುಮಾರ್ ಇದಾರಲ್ಲ, ಸತೋದು ಇವತ್ತಿಲ್ಲ, ಮಾಜಿ ಮಂತ್ರಿ ಅನಂತ್ ಕುಮಾರ್ ಅವರು ಕರ್ನಾಟಕ ಅಂತ ಬಂದಾಗ ಒಂದಷ್ಟು ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಿದ್ರು, ಎಲ್ಲರೂ ಹೇಳ್ತಾರೆ ಅದನ್ನ. ಇವತ್ತು ಯಾರು BJP ಅಂತಾರೋ? ಆ ಪ್ರಹ್ಲಾದ್ ಜೋಶಿ ಯಾರು ಮಂತ್ರಿನೋ ಕರ್ನಾಟಕದಲ್ಲಿ ಇದ್ದವರು, ಆ ಮನುಷ್ಯ ಏನು ಕೆಲಸ ಮಾಡ್ತಾರೆ ಒಂದು ಅರ್ಥ ಆಗಲ್ಲ. ಇಂಥವ್ರು ಇಟ್ಕೊಂಡು ಏನು ಮಾಡ್ತೀರಾ? ಸರಿ, ಇನ್ನು ಮುಂದೆ ನಾನು ಬಿಗ್ ಬಾಸ್ ಕತೆ ಹೇಳ್ದಲ್ವಾ, ಬಿಗ್ ಬಾಸ್ ನಿಮ್ಗೆ ಭಾಳ ಕುತೂಹಲ ಯಾವ್ದಪ್ಪ ಅಂತ ಹೇಳ್ಬಿಟ್ಟು. ಬಿಗ್ ಬಾಸು ನೋಡಿ, ಜನವರಿ ಅಂದರೆ ಮುಂದಿನ ತಿಂಗಳಿಗೆ 2025ಕ್ಕೆ RSS ಸಂಘಟನೆ ಹುಟ್ಟಿ 100 ವರ್ಷ ಆಗುತ್ತೆ. 1925ರಲ್ಲಿ ಹುಟ್ಟಿದಂಥ RSSಗೆ 100 ವರ್ಷ ಆಗುತ್ತೆ. ಅದಕ್ಕೆ ಅವರು ಇನ್ನು ದೇಶಾದ್ಯಂತ ಅಲ್ಲಲ್ಲಲ್ಲೇ ಕಾರ್ಯಕ್ರಮ ಮಾಡೋಕ್ಕೆ ಶುರು ಮಾಡ್ತಾರೆ. ಅದು ನೇರವಾಗಿ ಎಲ್ಲೂ ಮಾಡಲ್ಲ, ನೇರವಾಗಿ ಇದು RSS ಕಾರ್ಯಕ್ರಮ ಅಂತ ಎಲ್ಲೂ ಮಾಡಲ್ಲ, ಇಂಡೈರೆಕ್ಟಾಗಿ, ಅಂದರೆ ಯಾವ ಸುತ್ತಿ ಬಳಸಿ ಸುತ್ತಿ ಬಳಸಿ ಹೋಗ್ತಾವಲ್ಲ ಆ ಥರ ಗಿರಾಕಿಗಳವರು. ಅಷ್ಟೇ ಅಲ್ಲ, ಇನ್ನು ಒಂದಷ್ಟು ಅವ್ರದ್ದು ಸ್ಟ್ರಾಟಜಿಗಳು ವರ್ಷಾನುಗಟ್ಟಲೆಯಿಂದ ಮಾಡ್ಕೊಂಡಿದ್ದಾರೆ. ಎಲ್ಲೆಲ್ಲಿ ಬೆಂಕಿ ಇಕ್ತಿರೋ ಏನೋ ಗೊತ್ತಿಲ್ಲ, ಯಾರ್ಯಾರನ್ನ ಕರ್ಕೊಬಂದು ಅಲ್ಲಿ ಬಲಿ ಕೊಡ್ತಾರಂತಲೂ ಗೊತ್ತಿಲ್ಲ. ಅದೇ RSS ಕಾರ್ಯಕ್ರಮ, ಅದರ 100ನೇ ವರ್ಷ ಅಂತ ಎಲ್ಲೂ ಹೇಳ್ತಾ ಇಲ್ಲ, ಅದು ಇಂಡೈರೆಕ್ಟಾಗಿ ಮಾಡ್ತಾ ಇದ್ದಾರೆ. ಇದನ್ನ ಸೇಡಂ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ. ಸೇಡಂ ತಾಲೂಕಲ್ಲಿ ಸುಮಾರು 240 ಎಕರೆಯಲ್ಲಿ 9 ದಿನಗಳ ಕಾಲ ಮಾಡ್ತಾರೆ. ಜನವರಿ 29ರಿಂದ ಫೆಬ್ರವರಿ 6ನೇ ತಾರೀಕುವರೆಗೂ 9 ದಿನಗಳ ಕಾಲ ಮಾಡ್ತಾ ಇದ್ದಾರೆ. ಏನೋ 30 ಲಕ್ಷ ಜನ ಸೇರ್ತೀನಿ ಅಂತ ಹೇಳ್ತಾ ಇದ್ದಾರೆ ದೇಶದ ಬೇರೆ ಬೇರೆ ಭಾಗದಿಂದ. ಅದಕ್ಕೆ ಬರ್ತಕ್ಕಂಥ ಈ ಅದಕ್ಕೆ ಹೇಳಿದ್ದು ಈ ಬಿಗ್ ಬಾಸ್ಗಳಲ್ವ ಇವರು, ಈ ಸ್ಪರ್ಧಿಗಳು ಹೋಗ್ಬೇಕಲ್ಲಪ್ಪ. ನೋಡಿ, ತುಂಬ ಜನ ಇದ್ದಾರೆ, ಮೇನ್ ಮೇನ್ ಒಂದಷ್ಟು ಹೇಳ್ಬಿಡ್ತೀನಿ. ಸಚಿನ್ ತೆಂಡೂಲ್ಕರ್, ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದರ್ ಇರ್ಬೋದು, ಮತ್ತು ನಮ್ಮ ಸೋಷಿಯಲ್ ಜಸ್ಟಿಸ್ ಅಂತ ಮಾತನಾಡುವ, ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡುವ, ಕೋಮುವಾದವನ್ನು ಕಡಾಖಂಡಿತವಾಗಿ ವಿರೋಧಿಸುವ, ಆದರೆ ಒಳಂದೊಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉದ್ಘಾಟನೆ. ಏನು ಹೇಳಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಮತ್ತಿನ್ನೊಬ್ರು ಪ್ರಿಯಾಂಕ ಖರ್ಗೆ ಅವರು, ಅಂಬೇಡ್ಕರ್ ಅವ್ರನ್ನ ಆಸು ಒದ್ದು ಮಲಗುವ, ಅಂಬೇಡ್ಕರ್ ಬಗ್ಗೆ ಪುಂಖಾನುಪುಂಖ ಪುಂಗುವ ಮತ್ತು ಸ್ವತಃ ತನ್ನ ತಂದೆಯನ್ನೇ ಅಯೋಗ್ಯ ಅಂದರೂ ಸಹ ಬಾಯಿ ಮುಚ್ಕೊಂಡಿರುವ ಸನ್ಮಾನ್ಯ ಪ್ರಿಯಾಂಕ ಖರ್ಗೆ ಅವರು, ಸಿದ್ದರಾಮಯ್ಯನವರು ಈ ಲಿಸ್ಟಲ್ಲಿದ್ದಾರೆ. ಆಮೇಲೆ ಸಹಜವಾಗಿ ಕುಮಾರಸ್ವಾಮಿ ಅವರು ಇದ್ದಾರೆ. ಹೇಳ್ತೀನಿ, ಅವ್ರದ್ದೊಂದು ವಿಶೇಷ ಇದೆ. HD Kumaraswamy ಅವರು ಕೇಂದ್ರ ಮಂತ್ರಿಗಳು, ಡಾಕ್ಟರ್ ಮಂಜುನಾಥ್ ಅವರು. ಆಮೇಲೆ ಇನ್ನು ನಿಮಗೆ ನಮ್ಮ ಮಾಮೂಲಿ ನಮ್ಮ ಚುಂಚನಗಿರಿಯ ನಿರ್ಮಲಾ ಸ್ವಾಮೀಜಿಯವರು, ಸುತ್ತೂರಿನ ಲಿಂಗಾಯತ ಧರ್ಮದವರು, ಲಿಂಗಾಯತ ಧರ್ಮ ಇದೆಯಲ್ಲ ಸಪ್ರೇಟ್ ಧರ್ಮ, ಆ ಧರ್ಮದ ಸುತ್ತೂರಿನವರು. ಆಮೇಲೆ ಉಡುಪಿ ಕಡೆಯ ಮಾಧ್ವ ಸಂವಿಧಾನದವರು, ಮಾಧ್ವ ಸಂವಿಧಾನದವರು, ಧರ್ಮಸ್ಥಳದ ಜೈನರ ಅಂತ ಹೆಗ್ಡೆ, ಜೈನ ಧರ್ಮದಂತ ಹೆಗ್ಡೆ ಅವ್ರ ದಂಪತಿಗಳಂತೆ. ಈ ಥರ ಬೇರೆ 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 ಅದ್ಯಾರೋ ಒಬ್ಬರನ್ನೇ ಒಬ್ಬರನ್ನ ಸಾಬ್ರನ್ನೊಬ್ಬರನ್ನ ಇಟ್ಕೊಂಡಿದ್ದಾರೆ. ಇನ್ನೂ ಒಂದಷ್ಟು ಆಮೇಲೆ ಗೋವಿಂದಾಚಾರಿ, ಹೊಸಬಾಳೆ ಎಲ್ಲ ಫುಲ್ಲು ಇವರೇನೆ. ಆಮೇಲೆ ಮರಿಪುರಿ ಇರ್ತಾವಲ್ಲ ಈ ಗೇಟ್ ಕೀಪರ್ಸ್, ಆ ಗೇಟ್ ಕೀಪರ್ಸ್ ಎಲ್ಲ ಇದ್ದಾರೆ. ನನಗೆ ಕುತೂಹಲ ಏನಪ್ಪ ಅಂದರೆ, ಸಿದ್ದರಾಮಯ್ಯನವರು ಏನು ನಮ್ಮ ಪ್ರಗತಿಪರಲ್ಲ ಹೋ ಅಂತ ನಿಂತದ್ದೇ. ಆದರೆ ಯಾಕೆಂದ್ರೆ ಸಿದ್ದರಾಮಯ್ಯ ನೀವು ಹೇಳ್ಬೋದು, ಇಲ್ಲ ಸಿದ್ದರಾಮಯ್ಯ ಹೋಗಲ್ಲ ಅಂತ, ಗೊತ್ತಿಲ್ಲ ಹೋಗ್ತಾರೋ ಹೋಗ್ತಾರೆ ಹೋಗಲ್ವ ಅಂತ ಹೇಳ್ಬಿಟ್ಟು. ಲೀಸ್ಟ್ ಅಂತೂ ಬಂದ್ಬಿಟ್ಟಿದೆ, ಅದಕ್ಕೆ ಹೇಳಿ ಅಧಿಕೃತವಾಗಲ್ಲ, ನಮಗೆ ಬಲ್ಲ ಮೂಲಗಳಲ್ಲಿ ಬಂದಿದೆ ಲೀಸ್ಟ್ಗಳು. ಇವ್ರ ಹಿಸ್ಟ್ರಿ ಹಂಗೆ ಇದೆಯಲ್ಲಪ್ಪ, ಸರ್ಕಾರ BJP ಸರ್ಕಾರ ತೊಲಗಿಸ್ಬೇಕು ಅಂತ ಒಂದಷ್ಟು ಜನ ಪ್ರಯತ್ನ ಪಟ್ಟು ಎಲ್ಲರೂ ಸಹ ಯಾವುದೇ ಫಲಾಪೇಕ್ಷೆ ಇಲ್ದಲೇ ಒದ್ದಾಡಿದ್ರು. ಸರ್ಕಾರ ಬಂದ ತಕ್ಷಣ ಹೊಸ MLAಗಳಿಗೆ ಮೋಟಿವೇಶನ್ ಸ್ಪೀಚ್ ಕೊಡ್ತೀನಿ ಅಂತ ಕರೆಸಿದ್ದೆ ಗುರುರಾಜ್ ಕರ್ಜಿಗೆ. ಇಲ್ಲೂ ಇದ್ದಾನೆ ಮನುಷ್ಯ, ಈ ಡೋಂಗಿ ಒಬ್ಬ ಶಿಕ್ಷಣ ತಜ್ಞನ, ಒಬ್ಬ ಆ ಕಡೆ ರೇಪಿಸ್ಟ್ನ, ಇನ್ನೊಬ್ಬ ಭೂಗಳನ್ನ, ಇಂಥವ್ರನ್ನೆಲ್ಲ ಕರೆಸಿದ್ರು. ಆಮೇಲೆ ಎಲ್ಲ ಶರೀರನ ತರಾಟೆ ತಗೊಳೋದಕ್ಕೆ ಸುಮ್ಮನಾದರು. ಆಮೇಲೆ ಈ ಇದರ ವಿಶ್ವೇಶ್ವರ ಭಟ್ಟ, ವಿಷಭಟ್ಟ, ಇವರು ಸಿದ್ದರಾಮಯ್ಯನವರ ಆಪ್ತ ವಲಯದ ಸಖ, ಈತನ ಪುಸ್ತಕ ಬಿಡುಗಡೆ ಮಾಡೋಕ್ಕೆ ಮುಖ್ಯಮಂತ್ರಿಗಳು ಹೊರಟಿದ್ರು. ಎಲ್ಲರೂ ಮತ್ತೆ ಹೋ ಅಂತ ಎದ್ಮೇಲೆ ಸುಮ್ಮನಾದ್ರು. ನಮಗೆ ಅದೇ ಕೆಲಸನೇನ್ರಿ, ಬೇರೆ ಕೆಲಸ ಇಲ್ವಾ ಕುತ್ಕೊಂಡು ಇವ್ರ ಬಗ್ಗೆ ಮಾತಿತ್ರ ಹೋಗ್ಬಾರ್ದು ಹೋಗ್ಬಾರ್ದು ಅಂತ ತಡೆಯೋದೇ ಕೆಲಸ ನನಗೆ, ಬೇರೆ ಏನು ಕೆಲಸ ಇಲ್ವಾ? ಆ ಕಾರಣಕ್ಕೆ ಇವ್ರ ಹಿನ್ನೆಲೆ ಇದೆ, ಹೋಗ್ತಾರೇನೋ ಇವರು, ಗೊತ್ತಿಲ್ಲ. ಯಾಕಂದ್ರೆ ಲೀಸ್ಟ್ ಅಂತೂ ಬಂದಿದೆ. ಆದ್ರೆ ಇದೇನಪ್ಪ ದುರಂತ ಏನಪ್ಪ ಅಂದ್ರೆ, ನಮ್ಮ ಕುಮಾರಣ್ಣ ಅವ್ರದ್ದು, HD Kumaraswamy ಅವ್ರನ್ನ ಲೀಸ್ಟ್ನ ಕೊನೆಗೆ ಹಾಕ್ಬಿಟ್ಟಿದ್ದಾರೆ. ಲೀಸ್ಟಲ್ಲಿ ಕೊನೆಯಲ್ಲಿ ಬಂದ್ಬಿಟ್ಟಿದೆ. ಏನ್ ಕುಮಾರಣ್ಣ, ಮಗ ಸೋತ್ ಮೇಲೆ ಗೌರವ ಕಮ್ಮಿ ಆಗ್ಬಿಡ್ತಾ ನಿಮ್ಗೆ? ಅಲ್ಲ, ನಿಮ್ ಮಗ ಸೋತ ತಕ್ಷಣ ಈ ಸಂಘಿಗಳು ನಿಮ್ಗೆ ಕೊಡೋ ಗೌರವನೇ ಕಮ್ಮಿ ಮಾಡ್ಬಿಟ್ರಲ್ಲ, ನಿಮ್ ಲೀಸ್ಟ್ ಕೆಳಗಡೆ ಹಾಕ್ಬಿಟ್ರಲ್ಲ ಎಲ್ಲರಿಗಿಂತ. ಅದಕ್ಕಿಂತ ಮುಖ್ಯವಾಗಿ ಹೆಂಗಣ್ಣ ಹೋಗ್ತಾರೆ ಕುಮಾರಣ್ಣ ನೀವು? ನೀವೇ ಹೇಳಿದ್ರಿ ಅಣಿಮುತ್ತುಗಳು, ಪೇಶ್ವೆಗಳು, ಪೇಶ್ವೆಗಳು, ಬ್ರಾಹ್ಮಣರು ಪೇಶ್ವೆಗಳು ಅಂತೇಳಿ. ನಾನು ಕರ್ನಾಟಕ ಬ್ರಾಹ್ಮಣರು ಹೇಳ್ತಾ ಇಲ್ಲ, ಮರಾಠಿ ಪೇಶ್ವೆಗಳಿಗೆ ಅಂತೇಳಿ ಬಾಯಿ ಬಂದೇ ಮಾತಾಡಿದ್ರಿ. ನಿಮ್ಮಷ್ಟು RSSನ ಹೀನಾ ಮಾತಾಡಿದ್ರು ಮತ್ತೊಬ್ರಿಲ್ಲ. ಆದ್ರೂ ಹೋಗ್ತಾ ಇರಲ್ಲ ಕುಮಾರಣ್ಣ, ಹಿಂಗ್ ಹೋಗ್ತೀರ ನೀವು? ನಮ್ಮ ಮತ್ತು ನಮ್ಮ ಹೃದಯವಂತ ಡಾಕ್ಟ್ರು ಮಂಜುನಾಥ್, ನಿಜವಾಗ್ಲೂ ಹೃದಯವಂತ ಡಾಕ್ಟ್ರಿಗೆ 2-2.5 ಲಕ್ಷ ಲೀಡ್ ಬರೋಕ್ಕೆ ಇದು ಆ ಕಡೆ ಚನ್ನಪಟ್ಟಣ, ಈ ರಾಮನಗರ ಈ ಭಾಗದ ವಿಪರೀತ ಮುಸ್ಲಿಮರೇ ಓಟ್ ಹಾಕಿದ್ರು. ಹೃದಯವಂತ ಡಾಕ್ಟ್ರು ಹೋಗಿ ಅಲ್ಲಿ ಹೋಗಿ ಕುತ್ಕೋತಿರಲ್ಲ ಸ್ವಾಮಿ ನೀವು. ಬೇಕಾ ಇದು? ಮತ್ತು ಹೇಳ ಗೋವಿಂದಾಚಾರಿ ಇಂಥರೆಲ್ಲ ಹೋಗ್ತಾ ಇದ್ದಾರೆ, ಗೊತ್ತಿಲ್ಲ, ಇದು ಅಧಿಕೃತ ಅಲ್ಲ. ಹಂಗಾಗಿ ಇದು ಬಿಗ್ ಬಾಸು, ಇಲ್ಲಿ ಸ್ಪರ್ಧಿಗಳಂತಿಲ್ಲ, ಹೇಳ್ದಷ್ಟು ಕೇಳೋದಷ್ಟೇ ಕೆಲಸ, ಅವ್ರು ಕುಂತಿರ್ತಾರೆ. ನೀವು ಯೋಚನೆ ಮಾಡಿ, ನೀವೇ ನಿರ್ಧಾರ ಮಾಡಿ. ಕುಮಾರಣ್ಣವರು ಪೇಶ್ವೆಗಳಂತ ಮಾತಾಡಿದ್ದು, ಸಿದ್ದರಾಮಯ್ಯನವರು ಮಾತೆತ್ತರೆ ಮನುವಾದಿಗಳ ಬಗ್ಗೆ, ಸಂವಿಧಾನದ ಬಗ್ಗೆ ಪುಂಖಾನುಪುಂಖ ಪುಂಗರು, ಅಂಬೇಡ್ಕರ್ನ ನಾವೇ ಮಾತ್ರ ಮಾತಾಡಬೇಕು ಅನ್ನೋ ಪ್ರಿಯಾಂಕ ಖರ್ಗೆ ಅವರು, ಇಂಥ ಮಹಾನ್ ಭಾವರೆಲ್ಲ ಹೋಗ್ತಾ ಇದ್ದಾರೆ. RSSನ ಕಾರ್ಯಕ್ರಮ. ನಮಸ್ಕಾರ.